ನೆರೆದಿರುವ ಎಲ್ಲರಿಗೂ ನಮಸ್ಕಾರ. ನಾನು ಸತ್ಯವತಿ ಮೂರ್ತಿ, ಇವತ್ತಿನ ಕಾರ್ಯಕ್ರಮವನ್ನ ನಿರೂಪಿಸ್ತಾ ಇದ್ದೀನಿ. ಕನ್ನಡ ನಾಡಿನಿಂದ ಸಪ್ತ ಸಾಗರದ ಆಚೆ ಇರ್ತಕ್ಕಂಥ ಈ ಅಮೆರಿಕ ದೇಶದಲ್ಲಿ ಕನ್ನಡದ ಗುರುಕುಲದ ಉದ್ಘಾಟನಾ ಸಮಾರಂಭ ಅಂತಂದ್ರೆ ಅದನ್ನು ಕೇಳೋದಕ್ಕೆ ಒಂದು ಸಂತೋಷ, ಅದು ನಮ್ಮೆಲ್ಲರ ಭಾಗ್ಯ ಖಂಡಿತವಾಗಿಯೂ. ಈ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನವನ್ನು ಮನ್ನಿಸಿ ವಿಶೇಷವಾದ ರೀತಿಯಲ್ಲಿ ಅತಿಥಿ ದ್ವಯರು ಆ ಆಗಮಿಸಿದ್ದಾರೆ. ತಮ್ಮ ಭಾರತದಲ್ಲಿಯ ಸಮಯದ ಪರಿವೆಯನ್ನು ಲೆಕ್ಕಿಸದೆ ನಮ್ಮ ಗುರುಕುಲದ ಮಾರ್ಗದರ್ಶಕರಾಗಿ ನಮ್ಮೆಲ್ಲರ ಮೇಲಿನ ಪ್ರೀತಿಯಿಂದ ಇಲ್ಲಿಗೆ ದಯಮಾಡಿಸಿದ್ದಾರೆ, ನಮ್ಮ ಜೊತೆ ಇದ್ದಾರೆ. ಅವರಲ್ಲಿ ಒಬ್ಬರು ಡಾಕ್ಟರ್ ನ ಸೋಮೇಶ್ವರ ಅವರು. ನಿಮಗೆ ಅತ್ಯಂತ ಹಾರ್ದಿಕವಾದ ಸ್ವಾಗತವನ್ನ ಬಯಸ್ತೇನೆ ಅವರೇ.
ಧನ್ಯವಾದಗಳು ಮೇಡಮ್.
ಮತ್ತೊಬ್ಬ ಅತಿಥಿಗಳು ಡಾಕ್ಟರ್ ಗಜಾನನ ಶರ್ಮಾ ಅವರು. ಅವರು ಅಷ್ಟೇ ಭಾರತದಿಂದಲೇ ಈಗಾಗಲೇ ಅಲ್ಲಿ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗ್ತಾ ಬಂದಿರಬೇಕು. ಹಾಗಿದ್ದರೂ ಆ ಸಮಯವನ್ನ ಲೆಕ್ಕಿಸದೆ ನಮಗೋಸ್ಕರವಾಗಿ ನಮ್ಮ ಪ್ರೀತಿಯಿಂದ ಬಂದಿದ್ದಾರೆ. ಅವರಿಗೆ ಅತ್ಯಂತ ಹಾರ್ದಿಕವಾದ ಸ್ವಾಗತವನ್ನ ಬಯಸ್ತೇನೆ. ನಮಸ್ಕಾರ ಸರ್. ಸ್ವಾಗತ ಸರ್ ನಿಮಗೆ.
ನಮಸ್ಕಾರ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಾನಾ ನಾನಾ ನಾ. ಎಲ್ಲರಿಗೆ ನಮಸ್ಕಾರ. ನಾವು ಇವಾಗ ಬಸವಣ್ಣ ಅವರ ವಚನ ಸಂಗೀತ ರೂಪದಲ್ಲಿ ಹೇಳ್ತಾ ಇದ್ದೀವಿ. ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನವು ತುಂಬಿ, ಕೂಡಲ ಸಂಗಮ ದೇವಾ ನಿಮ್ಮ ಚರಣ ಕಮಲದೊಳ ನಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. Thank you.
ನಮಸ್ಕಾರ ಎಲ್ಲರಿಗೂ. ಆ ಇವತ್ತು ಬಹಳ ಸಂತೋಷದ ದಿನ. ಹಾಗೆ ಎಲ್ಲ ಪೋಷಕರು, ಮಕ್ಕಳು, ಹಾಗೆ ನಮ್ಮ ಸ್ಯಾನ್ ವಾಕಿನ್ ಕನ್ನಡ ಸಮುದಾಯದ ಎಲ್ಲ ಕನ್ನಡಿಗರಿಗೂ ಕೂಡ ಒಂದು ಹೆಮ್ಮೆಯ ದಿವಸ. ಆ ಕಾರಣ ಏನಂತಂದ್ರೆ, ಬಹಳ ವರ್ಷಗಳಿಂದ ಒಂದು ನಾವು ಅಂದ್ಕೊಂಡಿದ್ದಂತ ಒಂದು ಕೆಲಸ ಇವತ್ತು ನಿಮ್ಮೆಲ್ಲರ ಸಹಯೋಗದಿಂದ ಸಾಧ್ಯ ಆಯಿತು. ಆ ಚಿಕ್ಕ ಮಕ್ಕಳಿಗೆ ಕನ್ನಡವನ್ನು ಕಲಿಸ್ತಕ್ಕಂಥ ಅಭಿಯಾನ ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲೇ ಶುರು ಮಾಡಿದ್ವಿ, ಆ ಇಲ್ಲಿ ಕನ್ನಡ ಸಂಘದ ಮುಖಾಂತರ. ಆದ್ರೆ ಹೈಸ್ಕೂಲ್ನಲ್ಲಿ, ನಮ್ಮ ಮೌಂಟನ್ ಹೌಸ್ ಹೈಸ್ಕೂಲ್ನಲ್ಲಿ ಆ ಕನ್ನಡದ ಭಾಷೆಯ ಕಲಿಕೆ ಒಂದು ಎಲೆಕ್ಟಿವ್ ಆಗಿ ಇರಲಿಲ್ಲ. ಬೇರೆ ಎಲ್ಲಾ ಭಾಷೆಗಳು ಕೂಡ ಇದುವರೆಗೆ ಇದ್ವು. ನಾವು ವರ್ಲ್ಡ್ ಲ್ಯಾಂಗ್ವೇಜಸ್ ಅಂತ ನಾವು ತಗೊಂಡ್ರೆ ಆ ಅದರಲ್ಲಿ ಫ್ರೆಂಚ್ ಮತ್ತೆ ಸ್ಪ್ಯಾನಿಷ್, ಚೈನೀಸ್, ಅದು ಮ್ಯಾಂಡ್ರಿನ್ ಎಲ್ಲ ಲ್ಯಾಂಗ್ವೇಜ್ಗಳಿದ್ವು. ಹಾಗೆ ಭಾರತೀಯ ಭಾಷೆಗಳಲ್ಲೂ ಕೂಡ ತಮಿಳು, ತೆಲುಗು, ಪಂಜಾಬಿ ಇವೆಲ್ಲ ಇತ್ತು. ಆದ್ರೆ ಕನ್ನಡ ಮಾತ್ರ ಕನ್ನಡದ ಮಕ್ಕಳಿಗೆ ಒಂದು ಎಲೆಕ್ಟಿವ್ ಆಗಿ ಆಯ್ಕೆಯ ವಿಷಯವಾಗಿ ಇರಲಿಲ್ಲ. ಇದೀಗ ಈ ವರ್ಷದಿಂದ ಅದು ಪ್ರಾರಂಭ ಆಗ್ತಾ ಇರತಕ್ಕಂಥದ್ದು ಕನ್ನಡಿಗರಿಗೆ ಒಂದು ಹೆಮ್ಮೆಯ ವಿಷಯ. ಇದನ್ನು ಯಾರು ಮಾಡಿದ್ರು ಅನ್ನೋದಕ್ಕಿಂತ ಆ ನಮಗೆಲ್ಲ ಒಂದು ಸಂತೋಷದ ವಿಷಯ ಏನು ಅಂತಂದ್ರೆ, ಕನ್ನಡವನ್ನ ಕಲಿಬೇಕು ಅಂತಿರ್ತಕ್ಕಂಥ ಕಲ್ಚರಲ್ ಸ್ಟೂಡೆಂಟ್ಸ್, ಅಂದ್ರೆ ಹೆರಿಟೇಜ್ ಸ್ಟೂಡೆಂಟ್ಸ್, ಅಂದ್ರೆ ನಮ್ಮ ಕನ್ನಡದ ಮಕ್ಕಳು, ಹಾಗೆ ಬೇರೆಯ ನಾನ್ ಹೆರಿಟೇಜ್ ಸ್ಟೂಡೆಂಟ್ಸ್, ಬೇರೆ ಭಾಷೆ ಮತ್ತೆ ಬೇರೆ ಸಂಸ್ಕೃತಿಯಿಂದ ಬಂದಿರತಕ್ಕಂಥ ಮಕ್ಕಳು ಕೂಡ ಕನ್ನಡವನ್ನ ಅವರಿಗೆ ಕಲಿಯೋದಕ್ಕೆ ಆಸಕ್ತಿ ಇದ್ರೆ ಅದಕ್ಕೊಂದು ಅವಕಾಶವನ್ನ ಈ ವರ್ಷದಿಂದ ಕಲ್ಪಿಸಿಕೊಡಲು ಸಾಧ್ಯ ಆಗಿದೆ. ಇದು ಬಹಳ ಸಂತೋಷ ಹಾಗೆ ಹೆಮ್ಮೆಯ ವಿಷಯ. ನಿಮ್ಮೆಲ್ಲರ ಸಹಕಾರಕ್ಕೆ ಮೊದಲು ನಾನು ಕೃತಜ್ಞತೆಗಳನ್ನ ಸಲ್ಲಿಸಿ, ಇವತ್ತಿನ ಕಾರ್ಯಕ್ರಮಕ್ಕೆ ಮಾರ್ಗದರ್ಶಕರಾಗಿ ಈಗಾಗಲೇ ನಾನು ಭಾರತಕ್ಕೆ ಹೋದಾಗ ನನಗೆ ಸಂಪೂರ್ಣವಾಗಿ ಅವರ ಪೂರ್ಣ ಮನಸ್ಸಿನಿಂದ ಆಶೀರ್ವಾದ ಮಾಡಿದ್ದಾರೆ ಡಾಕ್ಟರ್ ನಾ ಸೋಮೇಶ್ವರ ಅವರು, ಹಾಗೆ ಗಜಾನನ್ ಶರ್ಮಾ ಅವರು. ಆದ್ರೆ ಇವತ್ತು ಕೂಡ ಇಷ್ಟು ತಡವಾದ್ರು, ಈಗಾಗಲೇ ಅವ್ರಿಗೆ ಹತ್ತು ಗಂಟೆ ಹತ್ತುವರೆ ಸಮಯ ಭಾರತದಲ್ಲಿ, ಆದರೂ ಕೂಡ ಅವರು ಕಾಲಾವಕಾಶವನ್ನು ಮಾಡಿಕೊಂಡು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದು ನನಗೆ ಬಹಳ ಸಂತೋಷದ ವಿಷಯ. ಇಬ್ಬರಿಗೂ ಮತ್ತೊಮ್ಮೆ ಸ್ವಾಗತ ಸೋಮೇಶ್ವರ ಸರ್ ಹಾಗೂ ಗಜಾನನ ಶರ್ಮಾ ಸರ್.
ಈ ಒಂದು ಹಿನ್ನೆಲೆಯಲ್ಲಿ ಗುರು ಕೃಷ್ಣಮೂರ್ತಿ ಶ್ರಮವಹಿಸಿ ಈ ಒಂದು ಒಳ್ಳೆಯ ಕೆಲಸವನ್ನ ಆರಂಭ ಮಾಡಿದ್ದಾರೆ. ಅವರು ಆರಂಭಿಸಿದ ಈ ಕೆಲಸವನ್ನ ಪರಿಣಾಮಕಾರಿಯಾಗಿ ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಇವತ್ತಿನ ಈ ಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಪಾಲಕರು, ಪೋಷಕರು ದಯವಿಟ್ಟು ನಿಮ್ಮ ಮಕ್ಕಳಿಗೆ ಕನ್ನಡವನ್ನ ಕಲಿಯೋದಕ್ಕೆ ಅವಕಾಶ ಮಾಡಿಕೊಡಿ. ಶಾಲಾ ಕಾಲೇಜುಗಳಲ್ಲೂ ಕಲೀಲಿ, ನಿಮ್ಮ ಮನೆಯಲ್ಲೂ ಕಲೀಲಿ. ಮನೆಯ ಹೊಸಲನ್ನು ದಾಟಿ ಒಳಗೆ ಹೆಜ್ಜೆ ಇಡ್ತಾ ಇದ್ದ ಹಾಗೆ ಸಂಪೂರ್ಣ ಕನ್ನಡಮಯ ಆಗಬೇಕು. ಹೊಸಲು ದಾಟಿ ಹೊರಗಡೆ ಹೆಜ್ಜೆ ಇಟ್ಟು ಕೂಡಲೇ ಅನ್ನವನ್ನು ಕೊಡುವಂಥ ಭಾಷೆ ಯಾವುದಿದೆಯೋ ಅದನ್ನು ಬಳಸೋದಕ್ಕೆ ಹಿಂಜರಿಬಾರ್ದು. ಆದರೆ ಮನೆಯ ಒಳಗೆ ಕನ್ನಡಕ್ಕೆ ಆದ್ಯತೆ ಇರಬೇಕು. ಅಂತಹ ಮನೋಭೂಮಿಕೆಯನ್ನ ನಿಮ್ಮ ಮಕ್ಕಳಲ್ಲಿ ನೀವು ಸೃಷ್ಟಿ ಮಾಡ್ತೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಆಗ ಮಾತ್ರ ಗುರು ಕೃಷ್ಣಮೂರ್ತಿ ಮತ್ತು ಅವರ ತಂಡದವರು ಆರಂಭಿಸಿರ್ತಕ್ಕಂಥ ಈ ಕೆಲಸ ಒಂದು ಸಾರ್ಥಕತೆಯನ್ನ ಕಾಣುತ್ತೆ. ಈ ಕನ್ನಡ ಶಾಲೆಯ ಉದ್ಘಾಟನಾ ಸಂದರ್ಭದಲ್ಲಿ ನನ್ನನ್ನ ಕರೆಸಿ ನನ್ನ ಮನಸ್ಸಲ್ಲಿ ಇದ್ದಂಥ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ತಾವೆಲ್ಲ ಅನುವು ಮಾಡಿಕೊಟ್ಟಿದ್ದೀರಿ. ಮುಖ್ಯವಾಗಿ ಗುರು ಕೃಷ್ಣಮೂರ್ತಿ ಗುರು ಅವರಿಗೂ ಅವರ ತಂಡಕ್ಕೂ ಹಾಗೂ ಇವತ್ತಿನ ಈ ಜಾಲ ಸಭೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ನನ್ನ ಕೃತಜ್ಞತೆಗಳನ್ನ ವ್ಯಕ್ತಪಡಿಸ್ತಾ ಇದ್ದೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಇವತ್ತು ನೀವೇನು ಈ ಕನ್ನಡ ಪದಾಂತರಂಗದವರು ಅಲ್ಲಿ ಸಾಧಿಸಿದಿರಿ, ಇದೊಂದು ದೊಡ್ಡ ದೊಡ್ಡ ಹೆಜ್ಜೆ, ಇದು ಸೀಮೋಲ್ಲಂಘನ. ಯಾಕೆ ಅಂತ ಕೇಳಿದ್ರೆ, ಎಳೆಯ ಮಕ್ಕಳಿಗೆ, ನಾನು ಕಳೆದ ವರ್ಷ ಬಂದಾಗ ಅಲ್ಲಿ ಎಳೆಯ ಮಕ್ಕಳಿಗೆ ಕನ್ನಡವನ್ನು ಕಲಿಸುವುದನ್ನ, ಪ್ರೈಮರಿ ಮಕ್ಕಳಿಗೆ ಕನ್ನಡವನ್ನು ಕಲಿಸುವಂತದ್ದನ್ನ ಸ್ವತಃ ನೋಡಿದ್ದೀನಿ ಎರಡು ಮೂರು ಪ್ರದೇಶದಲ್ಲಿ. ಆದ್ರೆ ಎಳೆಯ ಮಕ್ಕಳು ಕಲಿಯೋದು ಅವರ ರುಚಿಗೆ ಅವರು ಒಂದಷ್ಟು ಕಾಲ ಕರೆತು ಅದು ಮರಿಬೋದು. ಆದ್ರೆ ಈ ಹೈಸ್ಕೂಲಿನಲ್ಲಿರುವ ಹದಿ ವಯಸ್ಸಿನ ಮಕ್ಕಳಿಗೆ ಹೊಸದೊಂದು ಭಾಷೆ, ಯಾಕಂದ್ರೆ ಅವರು ಇಲ್ಲಿಂದ ಹೋದಾಗ ನೀವು ಕನ್ನಡವನ್ನು ಕಲಿಸದೇ ಇದ್ರೆ, ಕನ್ನಡವನ್ನು ಹೊಸದಾಗಿ ಅವರು ಕಲಿತರು ಅಂತಂದ್ರೆ ಅವರು ಸ್ವಇಚ್ಛೆಯ ಮೇರೆಗೆ ಮುಂದೆ ಅದನ್ನು ಬೆಳೆಸ್ಕೊಳ್ಳೋದಕ್ಕೆ ಅವಕಾಶ ಇದೆ.
ಆ Padaantarangada ಆ ಮಿತ್ರರು ಹಾಗೆ ಕನ್ನಡ ಗುರುಕುಲಕ್ಕೆ ಅತ್ಯಂತ ಪ್ರೋತ್ಸಾಹ ಸಹಕಾರವನ್ನು ನೀಡತಕ್ಕಂಥ ಅನೇಕ ಕನ್ನಡದ ಪಂಡಿತರು ಇಲ್ಲಿದ್ದಾರೆ. ಅವರಿಂದೆಲ್ಲ ನಾನು ಕಳೆದ ವರ್ಷ ಕಳೆದ ಎರಡು ಮೂರು ವರ್ಷಗಳಿಂದ ಕನ್ನಡವನ್ನ ಸರಿಯಾಗಿ ಕಲಿತಾ ಇದ್ದೀನಿ ಇನ್ನು ಅಂತ ಹೇಳ್ಬಹುದು. ನಮ್ಮ ರಾಮ್ ಪ್ರಸಾದ್ ಅವರು ನಿಮ್ಗೆ ಗೊತ್ತಿರ್ಬೋದು, ಬೇ ಏರಿಯಾದಲ್ಲಿದ್ದಾರೆ. ಆ ಗಮಕ ಕಲೆಯನ್ನ ಮುಂದುವರಿಸ್ತಾ ಇದ್ದಾರೆ. ಹಾಗೆ ಹಲವಾರು ಆ ಚೌಪದಿಗಳನ್ನ ಸಂಸ್ಕೃತದಿಂದ ಭಾಷಾಂತರವನ್ನು ಮಾಡ್ತಾ ಇದ್ದಾರೆ. ಪ್ರಭುನಂದನ ಮೂರ್ತಿಯವರು ಆ ಅವರು ಕೂಡ ಸಂಸ್ಕೃತ ಹಾಗೂ ಕನ್ನಡದ ವ್ಯಾಕರಣ ವಿದ್ವಾಂಸರು. ಬಹಳಷ್ಟು ವಿಷಯಗಳು ಅವರಿಂದ ನಾವು ಕೂಡ ಕಲಿತಾ ಇದ್ದೀವಿ. ಹಾಗೆ ಆ ಡಾಕ್ಟರ್ ಸತ್ಯವತಿ ಮೂರ್ತಿಯವರು ಇವತ್ತಿನ ಈ ಇಡೀ ಕಾರ್ಯಕ್ರಮದ ನಿರ್ವಹಣೆಯ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅವರು ಯುನೈಟೆಡ್ ಕಿಂಗ್ಡಮ್ ಮ್ಯಾಂಚೆಸ್ಟರ್ ಅಲ್ಲಿ ಇದ್ದಾರೆ. ಅವರು ಕೂಡ ಒಳ್ಳೆಯ ಬರಹಗಾರ್ತಿ, ಸಾಹಿತಿ. ಇತ್ತೀಚೆಗಷ್ಟೇ ಅವರ ಆರು ಪುಸ್ತಕಗಳು ಭಾರತದಲ್ಲಿ ಬಿಡುಗಡೆ ಆದವು. Doctor H S Venkatesh Murthy Jogi ಅವರು ಆ ಕಾರ್ಯಕ್ರಮಕ್ಕೆ ಬಂದು, ಆ ಗಜಾನನ ಶರ್ಮಾ ಸರ್ ಕೂಡ ಇದ್ರು, ಕಾರ್ಯಕ್ರಮಕ್ಕೆ ಬಂದು ಅವರ ಆರು ಪುಸ್ತಕಗಳನ್ನ ಬಿಡುಗಡೆ ಮಾಡಿಕೊಟ್ಟು ಮುಕ್ತ ಕಂಠದಿಂದ ಅವರು ಬರೆದಿರ್ತಕ್ಕಂಥ ವಿಷಯಗಳ ಬಗ್ಗೆ, ಅವರು ಆರಿಸಿಕೊಂಡು ಬರೆದಿರ್ತಕ್ಕಂಥ ವಿಷಯಗಳ ಬಗ್ಗೆ ಬಹಳ ಶ್ಲಾಘನೆಯನ್ನ ಮಾಡಿದ್ದಾರೆ. ಹಾಗೆ ಕ ಮ್ಯಾಂಚೆಸ್ಟರ್ ಇಂಗ್ಲೆಂಡ್ ನಲ್ಲಿ ಇದ್ದು ಭಾರತೀಯ ಸಂಸ್ಕೃತಿ, ಕನ್ನಡದ ಸಂಸ್ಕೃತಿಯನ್ನ ಅವರು ಜನಗಳಿಗೆ ಅದರ ಅರಿ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಅವರಿಗೆ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬೆಂಗಳೂರಿನಲ್ಲಿ ದೊರೀತು. ಆ ಅವರು ಅವರು ಕೂಡ ನಮ್ಮ Padaantarangದಲ್ಲಿ ಒಬ್ಬ ಶಿಕ್ಷಕಿಯಾಗಿ ಆ ಮಕ್ಕಳಿಗೆ ಕನ್ನಡದ ಬೋಧನೆಯನ್ನ ಮಾಡಲಿದ್ದಾರೆ. ಹಾಗೆ ಆ ಫಣಿಶ್ರೀ ಅವರು ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ತಟ್ಟಂತ ಹೇಳಿ ಇಡೀ ವಿಶ್ವಮಟ್ಟದ ಸ್ಪರ್ಧೆಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಟ್ಟಂತ ಆ ಆಂಕರ್ ಅವರು. ಆ ಫಣಿಶ್ರೀ ಅವರು ಕೂಡ ಕನ್ನಡದ ಬಗ್ಗೆ ಅತ್ಯಂತ ಏನೋ ಆಸಕ್ತಿ. ಹಾಗೆ ಅವರು ಮಾತಾಡಿದ್ರೆ ನೀವು ಮಾತ್ ಏನೋ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ, ಅವರು ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಸೊ ಮಕ್ಕಳಿಗೆ ಸಂಭಾಷಣೆ, ಹಾಗೆ ಹೇಗೆ ಕನ್ನಡದ ಒಂದು ನಿರೂಪಣೆಯನ್ನು ಮಾಡ್ತಾ, ಕನ್ನಡದಲ್ಲಿ ಹೇಗೆ ನಿರೂಪಣೆಯನ್ನು ಮಾಡ್ತಕ್ಕಂಥದ್ದು ಅನ್ನತಕ್ಕಂಥ ಕೆಲವೊಂದು ಆ ವಿಶೇಷವಾದಂಥ ಸ್ಕಿಲ್ಗಳನ್ನ ಹೇಳ್ಕೊಡ್ತಾರೆ. ಹಾಗೆ ಆ ಶಶಿಕಲಾ ನಿಂಬಲ್ ಅವರು ಕೂಡ ಕನ್ನಡ ಕಲಿ ಇಲ್ಲಿ ಶಿಕ್ಷಕಿಯಾಗಿದ್ರು. ಅವರು ಕೂಡ ಆ ನಮ್ಮ ಪದ ನಮ್ಮ Padaantarangದ ಗುರುಕುಲಕ್ಕೆ ಆ ವಾಲಂಟಿಯರ್ ಮಾಡ್ತಾ ಇದ್ದಾರೆ. ಅವರು ಕೂಡ ಕನ್ನಡದ ಕನ್ನಡ ಒನ್ ಮತ್ತು ಫೌಂಡೇಶನಲ್ ಪ್ರೋಗ್ರಾಮ್ ಅಂತ ಏನಿದೆ ಅದರಲ್ಲಿ ಕೂಡ ಅವರು ಕೂಡ ಭಾಗವಹಿಸ್ ಭಾಗವಹಿಸ್ತಾರೆ. ಹೀಗೆ ನಮ್ಮ ಆಗ್ಲೇ ಸತ್ಯವತಿ ಅವರು ಹೇಳಿದ್ರು, ಇಲ್ಲಿ ಯಾರ್ಯಾರು ಕನ್ನಡ ಗುರುಕುಲದ ಗುರು ವೃಂದ ಯಾರ್ಯಾರು ಬಂದಿದ್ದಾರೆ ಅಂತ ಗೊತ್ತಿಲ್ಲ ಅಂತ, ಅದಕ್ಕೆ ನಾನು ಸಂಕ್ಷಿಪ್ತವಾಗಿ ಅವರ ಬಗ್ಗೆ ಆ ಎರಡು ಮಾತನ್ನ ಹೇಳಕ್ಕೆ ಆ ಇಷ್ಟಪಟ್ಟೆ.
ದೀಪ ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಹಚ್ಚೇವು ಕನ್ನಡದ ದೀಪ.
ಬೃಹತ್ ಕನಸುಗಳನ್ನು ಕಟ್ಟಿಕೊಂಡು Padaantaranga ಸಂಸ್ಥೆ ಪ್ರಾರಂಭವಾಗ್ತಾ ಇದೆ. ಇದು ಯಶಸ್ಸನ್ನು ಪಡೆಯಬೇಕು, ಅದು ನಮ್ಮೆಲ್ಲರ ಆಸೆ ಮತ್ತು ನಮ್ಮೆಲ್ಲರ ಕನಸು. ಈ ಸಂಸ್ಥೆ ಎಲ್ಲ ರೀತಿಯ ಯಶಸ್ಸನ್ನು ಪಡೆದು ತನ್ನ ಮೂರು ಉದ್ದೇಶಗಳನ್ನು ಕೂಡ ಸಾಧಿಸಲಿ ಅಂಥೇಳಿ ಬಹಳ ಪ್ರೀತಿಯಿಂದ ಕನ್ನಡ ಲೇಖಕರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.